ಈಗಿನ ಜನ ಏನಂತ ತಿಳ್ಕೊಂಡಿರ್ತಾರೆ ಅಂದರೆ, ನಾವು ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ಪಾಪ ಬರುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಅದು ತಪ್ಪಭಿಪ್ರಾಯ. ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ಮಾತ್ರ ಪಾಪ ಬರಲ್ಲ. ನಮ್ಮ ಮನಸ್ಸಿನಲ್ಲಿ ಕೆಟ್ಟದಾಗಿ ಯೋಚನೆ ಮಾಡಿದ್ರೂ, ಕೆಟ್ಟ ಕೆಟ್ಟ ಆಲೋಚನೆಗಳು ಬಂದ್ರೂ, ಚೆನ್ನಾಗಿರೋರನ್ನ ಕಂಡು ಅಸೂಯೆ ಪಡೋದು, ಉದ್ಧಾರ ಆಗ್ತಾ ಇರೋರನ್ನ ಬಂದು ನಾಶ ಮಾಡಬೇಕು ಅಂದ್ಕೊಳ್ಳೋದು, ಈಗೆಲ್ಲ ಕೆಟ್ಟದಾಗಿ ನಮ್ಮ ಮನಸ್ಸಲ್ಲಿ ಏನೇನು ಯೋಚನೆ ಮಾಡ್ತೀವೋ ಪ್ರತಿಯೊಂದು ಪಾಪಕ್ಕೆ ಕಾರಣ ಆಗುತ್ತೆ. ಮನುಷ್ಯ ಏನೇ ಮಾಡಿದ್ರು, ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಆ ದೇವರು ಸದಾ ನಮ್ಮನ್ನು ನೋಡ್ತಾನೇ ಇರ್ತಾನೆ. ಆದರೆ ಮನುಷ್ಯ ಏನು ಮಾಡ್ತಾನೆ ಅಂದರೆ, ಯಾರು ನೋಡಲ್ಲ ಅಂತ ಹೇಳ್ಬಿಟ್ಟು ಮಾಡಬಾರ್ದ ಕೆಟ್ಟ ಕೆಲಸಗಳನ್ನೆಲ್ಲ ಮಾಡಿಬಿಟ್ಟು ಆ ಪಾಪದ ಭಾರನ ತನ್ನ ಹೆಗಲ ಮೇಲೆ ತಾನೇ ಹಾಕ್ಕೊಳ್ತಾನೆ. ಮನುಷ್ಯ ಮಾಡೋ ಕೆಟ್ಟ ಕೆಲಸಗಳನ್ನು, ಪಾಪದ ಕೆಲಸಗಳನ್ನು ಮನುಷ್ಯ ನೋಡದೇ ಇರ್ಬೋದು. ಆದರೆ ಈ ದೇವರ ಸೃಷ್ಟಿಯಲ್ಲಿ ಪಂಚಭೂತಗಳು ಅಂತ ಐದಿದ್ದಾವೆ. ಈ ಪಂಚಭೂತಗಳು ಇರೋದನ್ನು ಮನುಷ್ಯ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಯಾಕಂದರೆ ಪ್ರತಿ ಕ್ಷಣ, ಪ್ರತಿ ಗಂಟೆ, ಪ್ರತಿ ದಿನ ಮನುಷ್ಯ ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ, ಪ್ರತಿಯೊಂದನ್ನು ಈ ಪಂಚಭೂತಗಳು ಸೆರೆ ಹಿಡಿತವೆ. ಈ ಸೃಷ್ಟಿಯಲ್ಲಿ ಪಂಚಭೂತಗಳಿಗಿಂತ ಮಿಗಿಲಾದ ಬೇರೊಂದು ಸಿ ಸಿ ಟಿ ವಿಗಳು, ಸಿ ಸಿ ಕ್ಯಾಮ್ರಾಗಳು ಬೇರೊಂದಿಲ್ಲ. ಕೆಟ್ಟ ಕೆಲಸಗಳು, ಒಳ್ಳೆ ಕೆಲಸಗಳು, ಹೀಗೆ ಎರಡಕ್ಕೂ ಲೆಕ್ಕ ಇರುತ್ತೆ. ಆ ಲೆಕ್ಕಕ್ಕೆ ತಕ್ಕಂತೆ ಕರ್ಮಫಲನ ಅನುಭವಿಸಿ ಹೋಗಲೇಬೇಕು. ಇದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಜನ್ಮ ಎತ್ತಿದ್ರೂ ಮನುಷ್ಯ ಕರ್ಮನ ಮಾಡ್ತಾನೇ ಇರ್ತಾನೆ. ಆ ಕರ್ಮಫಲನ ಅನುಭವಿಸೋದಕ್ಕೆ ಮರಳಿ ಮರಳಿ ಮನುಷ್ಯನ ಜನ್ಮ ಎತ್ತಿ ಬರ್ತಾನೇ ಇರ್ತಾನೆ. ಈ ಮನುಷ್ಯನ ಜನ್ಮದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯನ ಜನ್ಮ ಇರಬಾರ್ದು ಅಂದ್ರೆ ಏನ್ ಮಾಡ್ಬೇಕಂದ್ರೆ, ಅದಕ್ಕಿರೋ ಒಂದೇ ಒಂದು ಮಾರ್ಗ ಆಧ್ಯಾತ್ಮಿಕ ಮಾರ್ಗ, ದೇವರಿಗೆ ಶರಣಾಗೋದು. ದೇವರಲ್ಲಿ ಶರಣಾಗೋದು ಅನ್ನೋದು ಅಷ್ಟೊಂದು ಸುಲಭವಾದ ಮಾತಲ್ಲ. ಅದು ತುಂಬ ಕಷ್ಟಕರವಾದದ್ದು, ಕಠಿಣವಾದದ್ದು, ಅಸಾಧ್ಯವಾದದ್ದು. ಅದಕ್ಕೂ ಮುಂಚೆ ನಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೋಬೇಕು. ಇದಕ್ಕೂ ಮುಂಚೆ ಕೆಲವು ಕೆಟ್ಟ ಕೆಲಸಗಳು, ಪಾಪದ ಕೆಲಸಗಳನ್ನು ಮಾಡಿರ್ಬೋದು. ಅವನ್ನೆಲ್ಲ ಬಿಟ್ಬಿಟ್ಟು ಯಾವಾಗಲೂ ಒಳ್ಳೆಯದನ್ನೇ ನೋಡುತ್ತಾ, ಒಳ್ಳೆಯದನ್ನೇ ಕೇಳುತ್ತಾ, ಒಳ್ಳೆ ಕೆಲಸಗಳನ್ನು, ಪುಣ್ಯದ ಕೆಲಸಗಳನ್ನು ಮಾಡುತ್ತಾ, ಸದಾ ದೇವರ ನಾಮಸ್ಮರಣೆ ಮಾಡುತ್ತಾ, ನಮ್ಮ ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟ ಎಲ್ಲ ಜವಾಬ್ದಾರಿಯನ್ನು ಪೂರ್ಣಗೊಳಿಸಿ ಸಂಪೂರ್ಣವಾಗಿ ಸಾಂಸಾರಿಕ ಜೀವನವನ್ನು ತ್ಯಜಿಸಬೇಕು. ಆಮೇಲೆ ಸನ್ಯಾಸವನ್ನು ಸ್ವೀಕರಿಸಬೇಕು. ಒಂದು ಸಲ ಸನ್ಯಾಸವನ್ನು ಸ್ವೀಕರಿಸಿದ ಮೇಲೆ ಯಾವುದೇ ಕಾರಣಕ್ಕೂ ನಮ್ಮ ಮನಸ್ಸಿನಲ್ಲಿ ಸಂಸಾರಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯವಾಗಲಿ ಬರಬಾರ್ದು. ನಮ್ಮ ಮನಸ್ಸಿನಲ್ಲಿ ಕೇವಲ ದೇವರ ನಾಮಸ್ಮರಣೆ ಮಾತ್ರ ಇರಬೇಕು. ಏನೇ ಆಲೋಚನೆ ಮಾಡಿದ್ರು ಅದು ದೇವರಿಗೆ ಸಂಬಂಧಪಟ್ಟಿದ್ದೇ ಆಗಿರಬೇಕು. ಹಾಗಿದ್ದಲ್ಲಿ ಮಾತ್ರ ದೇವರಲ್ಲಿ ಐಕ್ಯ ಆಗೋದಕ್ಕೆ ಅವಕಾಶಗಳು ಇರುತ್ತೆ. ಒಂದು ಸಲ ದೇವರಲ್ಲಿ ಐಕ್ಯ ಆದವಾ ಮತ್ತೆ ಮನುಷ್ಯನಿಗೆ ಜನ್ಮ ಇರೋದಿಲ್ಲ. ದೇವರಲ್ಲಿ ಐಕ್ಯ ಆದಮೇಲೆ ಮನುಷ್ಯನಿಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ? ಅವನ ಜನ್ಮ ಸಾರ್ಥಕ ಆದಂಗೆ.